ನಮಸ್ತೆ ಸ್ನೇಹಿತರೆ, welcome back to Samruddhi Jeevana channel. ಇವತ್ತಿನ ದಿನ ನಿಮಗೆ ಉಪಯುಕ್ತವಾಗುವಂತಹ ಸರಳ ಸುಲಭ ಮಾಹಿತಿಯೊಂದಿಗೆ ಬಂದಿದ್ದೇವೆ ಸ್ನೇಹಿತರೆ. ಸಾಮಾನ್ಯ ದಿನಗಳಲ್ಲಿ ನಾವು ಮಾಡುವ ಕೆಲವು ಪರಿಹಾರಗಳು ಫಲವನ್ನು ಪಡೆಯಲು ತನ್ನದೇ ಆದ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆದರೆ ಕೆಲವು ವಿಶೇಷ ದಿನಗಳಲ್ಲಿ ಹಾಗೂ ಕೆಲವು ವಿಶೇಷ ಸಂದರ್ಭ ಹಾಗೂ ಕೆಲವು ವಿಶೇಷ ಯೋಗಗಳಿಂದ ಕೂಡಿರುವಂತಹ ದಿನಗಳಲ್ಲಿ ಗ್ರಹಗಳ ಸಂಚಾರದ ಪರಿಣಾಮದಿಂದಾಗಿ ಶುಭ ಯೋಗಗಳ ಫಲಿತಾಂಶದಿಂದ ನಾವು ಎಷ್ಟೇ ಚಿಕ್ಕ ಕೆಲಸ ಅಥವಾ ಪೂಜೆಗಳನ್ನು ಮಾಡಿದರೂ ಕೂಡ ಅದು ಅಗಾಧವಾದ ಪ್ರಮಾಣದ ರಿಸಲ್ಟನ್ನು ಕೊಡುತ್ತದೆ ಸ್ನೇಹಿತರೆ. ಹೌದು, ಹಾಗೂ ನಾವು ಮಾಡುವ ಯಾವುದೇ ಪೂಜೆಯೂ ಕೂಡ ವ್ಯರ್ಥವಾಗಬಾರದು. ಮಾಡಿರುವ ಪೂಜೆ ಅಥವಾ ಪರಿಹಾರಗಳಿಗೆ ತಕ್ಕ ಫಲಿತಾಂಶ ದೊರೆಯಬೇಕು ಎಂಬುದು ಎಲ್ಲರ ಒಂದು ಆಶಯವಾಗಿರುತ್ತದೆ. ಏನೇ ಮಾಡಿದರೂ ಕ್ಷಯವಾಗಬಾರದು, ಕಡಿಮೆ ಆಗಬಾರದು, ಕೊರತೆಯಾಗಬಾರದು. ಜೀವನದಲ್ಲಿ ಸಂಪತ್ತು ಸಮೃದ್ಧಿ ಅಕ್ಷಯವಾಗಬೇಕು ಎಂಬುದು ಎಲ್ಲರ ಒಂದು ಬಯಕೆಯಾಗಿರುತ್ತದೆ ಸ್ನೇಹಿತರೆ. ಹಾಗಾದರೆ akshyatrutiya ದಿನ ಈ ಒಂದು ಸರಳ ಪೂಜಾ ದಾನಗಳನ್ನು ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಮಾಡಿರುವಂತಹ ಪೂಜೆಗಳು ಫಲವನ್ನು ಕೊಡುತ್ತದೆ ಸ್ನೇಹಿತರೆ. ನೀವು ಅಂದುಕೊಂಡಂತಹ ಬಯಕೆಗಳು ನನಸಾಗುತ್ತದೆ ಸ್ನೇಹಿತರೆ. ಈ ದಿನ ಮಾಡುವಂತಹ ಪೂಜೆ ದಾನ ಕಾರ್ಯಗಳಿಗೆ ಹೆಚ್ಚಿನ ಮಹತ್ವವನ್ನು ನಮ್ಮ ಹಿಂದೂ ಧರ್ಮಗಳಲ್ಲಿ ನೀಡಲಾಗಿದೆ. ಹಾಗೂ ಕೆಲವೊಂದು ಚಿಕ್ಕದಾದ ಕೆಲವು ಪರಿಹಾರಗಳನ್ನು ಈ ದಿನ ಮಾಡೋದ್ರಿಂದ ಆಶ್ಚರ್ಯಕರವಾದಂತಹ ಫಲಿತಾಂಶವನ್ನು ನೀವು ಪಡೆಯಬಹುದು. ಹಾಗಾದರೆ ಮತ್ತೇಕೆ ತಡ, ಬನ್ನಿ ಉತ್ತಮವಾದ ಪರಿಹಾರದ ಬಗ್ಗೆ akshyatrutiya ದಿನ ಅಂದುಕೊಂಡ ಕೆಲಸದಲ್ಲಿ ಜಯ ಸಿಗಲು ನಾವು ಏನನ್ನ ಮಾಡಬೇಕು ಎಂಬುದನ್ನು ಸರಳವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲನ್ನು ಮೊದಲನೆಯ ಬಾರಿ ವೀಕ್ಷಣೆ ಮಾಡುತ್ತಿದ್ದೀರಿ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತವಾಗಿಯೂ ಮರೆಯಬೇಡಿ. ಈ ದಿನ ಅಂದರೆ ಅಕ್ಷಯ ತೃತೀಯವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ದಿನ. ಈ ದಿನ ಮಾಡಿದ ಪ್ರತಿಯೊಂದು ಕಾರ್ಯವೂ ಅದರ ನೂರು ಪಟ್ಟು ಹೆಚ್ಚು ಫಲ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಪುರಾಣಗಳ ಪ್ರಕಾರ ಈ ದಿನವನ್ನು ಅತ್ಯಂತ ಮಂಗಳಕರ ದಿನವೆಂದು ಹೇಳಲಾಗುತ್ತದೆ. ಯಾವುದೇ ರೀತಿಯ ಶುಭ ಮುಹೂರ್ತಗಳಿಗೆ, ಶುಭ ಕೆಲಸಕ್ಕೆ ಅತ್ಯುತ್ತಮವಾದ ದಿನವೆಂದು ಪರಿಗಣಿಸಲಾಗಿದೆ. ಜೊತೆಗೆ ಯಾರೆಲ್ಲ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಪಡೆಯಬೇಕು ಎಂದಿದ್ದರೆ ಅವರೆಲ್ಲರೂ ಈ ದಿನ ಲಕ್ಷ್ಮೀನಾರಾಯಣನನ್ನು ಪೂಜಿಸುವುದರಿಂದ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತಾರೆ ಹಾಗೂ ಮನೆಗಳಲ್ಲಿ ಸುಖ ಸಮೃದ್ಧಿ ಧನ ಧಾನ್ಯವು ಹೆಚ್ಚುತ್ತದೆ ಎಂದು ಹೇಳಲಾಗುತ್ತದೆ. ಹೌದು ಸ್ನೇಹಿತರೆ, ಜೀವನಕ್ಕೆ ಅತ್ಯಂತ ಮುಖ್ಯವಾದುದು ನೆಮ್ಮದಿ. ಈ ನೆಮ್ಮದಿಯನ್ನು ಪಡೆಯಲು ನಾವು ಪ್ರತಿನಿತ್ಯ ಹಲವಾರು ಹೋರಾಟಗಳನ್ನು ಮಾಡುತ್ತೇವೆ. ಕಷ್ಟ ಸುಖಗಳ ಮಧ್ಯೆ ಜೀವನದ ಜಂಜಾಟದಲ್ಲಿ ಸಿಲುಕಿರುತ್ತೇವೆ. ಇದಕ್ಕಾಗಿ ಮೂಲ ಕಾರಣ ಹಣ, ದುಡ್ಡು. ಹೌದು, ದುಡ್ಡಿದ್ದರೆ ದುನಿಯಾ ಎಂಬ ಪ್ರಚಲಿತ ಮಾತಿನಂತೆ ದುಡ್ಡಿದ್ದರೆ ನೆಮ್ಮದಿ ಸಂತೋಷ ಸಿಗುತ್ತದೆ ಎಂಬುದು ಹಲವರ ನಂಬಿಕೆ. ಹಾಗೂ ಇದು ಕಲಿಯುಗದ ಕಟು ಸತ್ಯ ಕೂಡ ಆಗಿದೆ. ಈ ಹಣವನ್ನು ಗಳಿಸಲು ಪಡೆಯಲು ಪ್ರತಿನಿತ್ಯ ಕಷ್ಟಪಡ್ತೀವಿ, ಹೋರಾಟವನ್ನು ನಡೆಸ್ತೀವಿ. ಆದರೆ ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೂಡ ಹಣ ಕೈ ಸಿಗುವುದಿಲ್ಲ.
ಯಾವಾಗಲೂ ಹಣದ ಕೊರತೆ ಆಗುತ್ತದೆ, ಮನೆಯಲ್ಲಿ ವಿಪರೀತ ಹಣದ ಖರ್ಚಾಗುತ್ತಿದೆ ಅಂತ ಅಂದಾಗ ಇಂತಹ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿಮ್ಮನ್ನು ಕಾಡ್ತಾ ಇದ್ರೆ ಈ ಒಂದು ಪರಿಹಾರವನ್ನು ನೀವು ಇವತ್ತಿನ ದಿನ ಅಂದರೆ ಅಕ್ಷಯ ತೃತೀಯದ ದಿನ ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ರೀತಿಯ ಸಂಕಷ್ಟಗಳು ಅಥವಾ ಯಾವುದೇ ರೀತಿಯ ನಿಮ್ಮ ಬಯಕೆಗಳಾಗಿರಬಹುದು, ಕೆಲಸದ ವಿಚಾರದಲ್ಲೇ ಆಗಿರಬಹುದು, ಮದುವೆಯ ವಿಚಾರದಲ್ಲಿ ಅಥವಾ ಸಂತಾನದ ವಿಚಾರದಲ್ಲಾಗಿರಬಹುದು, ಯಾವುದೇ ವಿಚಾರದಲ್ಲಿನ ನಿಮ್ಮ ಬಯಕೆಗಳನ್ನು ನೀವು ಪೂರ್ತಿಗೊಳಿಸಿಕೊಳ್ಳಲು ಈ ದಿನವನ್ನು ತಪ್ಪಿಸಿಕೊಳ್ಳಬೇಡಿ ಸ್ನೇಹಿತರೆ. ಈ ದಿನ ಯಾವುದೇ ಪಂಚಾಂಗವನ್ನು ನೋಡದೆ ಮಾಡುವಂತಹ ಶುಭ ಕೆಲಸವು ಅತ್ಯುತ್ತಮವಾದಂತಹ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಹಾಗೂ ಈ ದಿನದಂದು ಯಾವ ವ್ಯಕ್ತಿಯು ಕಠಿಣ ಗ್ರಹ ದೋಷದಿಂದ ಬಳಲುತ್ತಿದ್ದರೂ ಕೂಡ ಕೆಲವೊಂದು ಪರಿಹಾರಗಳನ್ನು ಪೂಜಾ ಕಾರ್ಯಗಳನ್ನು ಮಾಡುವುದರಿಂದ ಗ್ರಹಗತಿಗಳ ದೋಷದಿಂದ ಪಾರಾಗಬಹುದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹೌದು, ಹಾಗಾದರೆ ಈ ಒಂದು ದಿನ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂತಹ ದಿನ, ಪುಣ್ಯಕರವಾದಂತಹ ದಿನ ಅಕ್ಷಯ ತೃತೀಯದ ದಿನ. ಈ ದಿನದಂದು ಲಕ್ಷ್ಮೀ ದೇವಿಯ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು ಅಂದರೆ ನಾವು ಈ ದಿನ ಏನನ್ನು ಎಂಬುದರ ಬಗ್ಗೆ ನೋಡುವುದಾದರೆ, ಈ ದಿನ ಸೂರ್ಯೋದಯಕ್ಕೂ ಮುನ್ನ ಸ್ನಾನ ಕಾರ್ಯಗಳನ್ನು ಮುಗಿಸಿಕೊಂಡು ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀ ದೇವಿಯ ಆರಾಧನೆಯನ್ನು ಮಾಡಿ. ನಿಮ್ಮ ಮನೆಗಳಲ್ಲಿ ಇರುವಂತಹ ಕವಡೆಗಳು ಹಾಗೂ ಕಮಲದ ಬೀಜಗಳು ಅಥವಾ ಗೋಮತಿ ಚಕ್ರಗಳು, ಇದೇ ರೀತಿಯಾಗಿ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಿರುವಂತಹ ವಸ್ತುಗಳನ್ನು ಲಕ್ಷ್ಮೀ ದೇವಿಯ ಬಳಿ ಇಟ್ಟು ಪೂಜಿಸಿ. ಇದರಿಂದ ಸಂಪತ್ತು ಹೆಚ್ಚಾಗುತ್ತದೆ. ಇನ್ನು ಈ ದಿನ ಮಾಡುವಂತಹ ಪರಿಹಾರದ ಬಗ್ಗೆ ನೋಡುವುದಾದರೆ, ಈ ಒಂದು ಪರಿಹಾರವನ್ನು ಮಾಡಲು ಮೊದಲು ಒಂದು ತಾಮ್ರದ ಚೆಂಬನ್ನು ತೆಗೆದುಕೊಳ್ಳಿ. ಇದಕ್ಕೆ ನೀರನ್ನು ತುಂಬಿಸಿ ಅದಕ್ಕೆ ಸ್ವಲ್ಪ ಹಾಲು ಹಾಕಿ, ಅಂದರೆ ಹಸಿ ಹಾಲನ್ನು ಹಾಕಬೇಕು. ಅದನ್ನು ಬೆಳಗ್ಗೆ ಅಂದರೆ ಸೂರ್ಯೋದಯಕ್ಕೂ ಮುನ್ನ ಅರಳಿ ಮರದ ಬುಡಕ್ಕೆ ಹಾಕಿ. ಹಾಗೂ ಈ ದಿನ ಅಂದರೆ ಅಕ್ಷಯ ತೃತೀಯದ ದಿನ ಅಶ್ವತ್ಥ ಮರ ಅಥವಾ ಅರಳಿ ಮರದ ಪೂಜೆಗೆ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ನೆಲೆಸಿರುವಂತಹ ಅತ್ಯಂತ ದಿವ್ಯ ಶಕ್ತಿಯನ್ನು ಹೊಂದಿರುವಂತಹ ಈ ಅಶ್ವತ್ಥ ಮರದ ಪೂಜೆಗೆ ವಿಶೇಷವಾದ ಸ್ಥಾನವನ್ನು ಈ ದಿನ ನೀಡಲಾಗಿದೆ. ಹೌದು, ಈ ದಿನ ಅಶ್ವತ್ಥ ಮರದ ಪೂಜೆಯಿಂದ ವಿಶೇಷವಾಗಿ ಪೂಜೆಗಳನ್ನು ಮಾಡುವುದರಿಂದ ನಮ್ಮ ಬಯಕೆಗಳು ಈಡೇರುತ್ತದೆ ಎಂದು ಕೂಡ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹೌದು, ನಂತರ ನೀವು ಅಲ್ಲಿರುವ ಅಂದರೆ ಅಶ್ವತ್ಥ ಮರದ ಬಳಿ ಇರುವ ಒಂದು ತಾಜಾ ಹಸಿರು ಎಲೆಯನ್ನು ತೆಗೆದುಕೊಂಡು ಬನ್ನಿ. ಮನೆಗೆ ಬಂದ ನಂತರ ಅದನ್ನು ಗಂಗಾಜಲದಿಂದ ಪೂರ್ತಿಯಾಗಿ ಶುದ್ಧ ಮಾಡಿ ಅದನ್ನು ಈ ದಿನ ಅಂದರೆ ಅಕ್ಷಯ ತೃತೀಯದ ದಿನ ದೇವರ ಮನೆಯಲ್ಲಿ ಇಟ್ಟು, ಅಂದರೆ ಕೆಳಗಡೆ ಇಡಬೇಡಿ, ಅದರ ಕೆಳಗಡೆ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಈ ಒಂದು ಎಲೆಯನ್ನು ಇಟ್ಟು ಹಾಗೂ ಈ ಒಂದು ಕೆಂಪು ಕುಂಕುಮದಿಂದ ಅದರ ಮೇಲೆ ಶ್ರೀಂ ಎಂದು ಬರೆಯಿರಿ. ನಂತರ ಅದನ್ನು ಪೂರ್ತಿ ದಿನವಾಗಿ ಪೂಜಿಸಿ. ಹಾಗೂ ಅತ್ಯಂತ ಮುಖ್ಯವಾಗಿ ಕನಕಧಾರ ಸ್ತೋತ್ರವನ್ನು ಹನ್ನೊಂದು ಬಾರಿ ಹೇಳಿ. ಹೇಳಿದ ನಂತರ ಇದನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ, ಅಂದರೆ ಮರುದಿನ ಅಂದರೆ ಅಕ್ಷಯ ತೃತೀಯದ ಮರುದಿನ, ಅಂದರೆ ಈ ಒಂದು ಅಕ್ಷಯ ತೃತೀಯದ ದಿನ ಪೂಜಿಸಿರುವಂತಹ ಈ ಒಂದು ಎಲೆಯನ್ನು ಮರುದಿನ ಕೆಂಪು ಬಟ್ಟೆಯಲ್ಲಿ ಸುತ್ತಿ ನೀವು ಹಣವಿಡುವ ಜಾಗದಲ್ಲಿ ಇಡಿ. ಇದನ್ನು ಮಾಡುವುದರಿಂದ ಹಣದ ಕೊರತೆ ಎಂದಿಗೂ ಕೂಡ ನಿಮ್ಮನ್ನು ಕಾಡುವುದಿಲ್ಲ.
ತಿಜೋರಿಯಲ್ಲಿ ಲಕ್ಷ್ಮಿಯ ವಾಸವಿರುತ್ತದೆ. ನಿಮ್ಮ ಜೀವನದಲ್ಲಿ ಹಣ ಸಮೃದ್ಧಿಯ ಆಕರ್ಷಣೆಯಾಗುತ್ತದೆ. ಈ ಒಂದು ಪೂಜೆಯನ್ನು ಮಾಡುವಾಗ ನಿಮ್ಮ ಎಲ್ಲ ಇಚ್ಛೆಗಳು, ಬಯಕೆಗಳನ್ನು ಹೇಳಿಕೊಳ್ಳುವುದರಿಂದ, ಪ್ರಾರ್ಥನೆಗಳನ್ನು ನೀವು ಮಾಡುವುದರಿಂದ ಎಲ್ಲ ರೀತಿಯ ಸುಖ ಸಂಪತ್ತನ್ನು ನೀವು ಪಡೆಯಬಹುದು ಎಂದು ಹೇಳಲಾಗುತ್ತದೆ. ಹಾಗೂ ಈ ದಿನ ಮಾಡುವಂತಹ ಕೆಲವೊಂದು ದಾನಗಳಿಗೆ ಹೆಚ್ಚಿನ ಮನ್ನಣೆಯನ್ನು ನೀಡಲಾಗಿದೆ. ಪೂಜೆಗಳಿಗೆ ಹೇಗೆ ನಾವು ಮಹತ್ವವನ್ನು ನೀಡುತ್ತೇವೋ ಅದೇ ರೀತಿಯಾಗಿ ಈ ಈ ದಿನ ಮಾಡುವಂತಹ ದಾನಗಳಿಂದ ನಮ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತವೆ ಎಂದು ಕೂಡ ಹೇಳಲಾಗುತ್ತದೆ. ಹಾಗಾಗಿ ಈ ದಿನ ನಿಮ್ಮ ಕೈಲಾದಷ್ಟು ವಸ್ತುಗಳನ್ನು ದಾನವಾಗಿ ನೀಡಿ ಅಥವಾ ಕೆಲವೊಂದು ಸಿಹಿ ಪದಾರ್ಥಗಳನ್ನು ನೀವು ಅಗತ್ಯವಿರುವವರಿಗೆ ದಾನವಾಗಿ ನೀಡುವುದರಿಂದ ನಿಮ್ಮ ಪಾಪಕರ್ಮಗಳು ಕಳೆಯುತ್ತವೆ ಎಂದು ಕೂಡ ಹೇಳಲಾಗುತ್ತದೆ. ಮನುಷ್ಯನ ಜೀವನದಲ್ಲಿ ತಿಳಿದು ಅಥವಾ ತಿಳಿಯದೆಯೂ ಮಾಡಿದ ಪಾಪವನ್ನು ಕಳೆಯಲು ಭಗವಂತ ನೀಡಿದ ಈ ಅಪರೂಪದ ಸಂದರ್ಭಗಳನ್ನು ತಪ್ಪಿಸಿಕೊಳ್ಳಬೇಡಿ. ಇಂತಹ ದಿನಗಳನ್ನು ಶುಭ ಯೋಗವಿರುವಂತಹ ವಿಶೇಷ ದಿನಗಳಲ್ಲಿ ಈ ರೀತಿಯಾದಂತಹ ಚಿಕ್ಕ ಪುಟ್ಟ ಪರಿಹಾರಗಳನ್ನು ಮಾಡೋದ್ರಿಂದ ಅತ್ಯುತ್ತಮವಾದಂತಹ ಅಗಾಧವಾದಂತಹ ಪರಿಣಾಮಕಾರಿಯಾದಂತಹ ಫಲಿತಾಂಶವನ್ನು ನಾವು ಪಡೆಯಬಹುದು. ನಮ್ಮ ಎಲ್ಲ ಬಯಕೆಗಳು ಈಡೇರಿಸಿಕೊಳ್ಳಬಹುದು ಸ್ನೇಹಿತರೆ. ಹಾಗೂ ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿ ಎರಡು ದೀಪಗಳನ್ನು ಹಚ್ಚಿ ಗೋಧೂಳಿಯ ಸಮಯದಲ್ಲಿ, ಅಂದರೆ ಸಂಜೆಯ ಸಮಯದಲ್ಲಿ ಲಕ್ಷ್ಮೀದೇವಿಯ ಒಂದು ಕೃಪಾಶೀರ್ವಾದವನ್ನು ಪಡೆಯಬೇಕೆಂದರೆ ಈ ರೀತಿಯಾದಂತಹ ದೀಪಾರಾಧನೆಯನ್ನು ಮಾಡುವುದರಿಂದಲೂ ಕೂಡ ನೀವು ಈ ದಿನ ಅಂದರೆ ಅಕ್ಷಯ ತೃತೀಯದ ದಿನ ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಬಹುದು. ಈ ರೀತಿಯಾದಂತಹ ಸುಲಭ ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ನಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ನಾವು ಕಾಣಬಹುದು, ಸಂತೋಷವನ್ನು ಕಾಣಬಹುದು ಸ್ನೇಹಿತರೆ. ಇವತ್ತಿನ ದಿನ ಹೇಳಿರುವ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿಯಾಗಿ ಸರಳ ಸುಲಭ ಪರಿಹಾರಗಳಿಗಾಗಿ, ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.